Karnataka ಅಗ್ರವಾರ್ತೆಯ ಮೊದಲ ಸುದ್ದಿ ಅದು ಪ್ರೊಟೆಸ್ಟ್ ವಾರ್ಗೆ ಸಂಬಂಧಪಟ್ಟಂತಹ ಸುದ್ದಿ. ನಾಳೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಎರಡೂ ರಾಷ್ಟ್ರೀಯ ಪಕ್ಷಗಳು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇವೆ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಈಗ ಪ್ರೊಟೆಸ್ಟ್ ವಾರ್ ಶುರುವಾಗಿದೆ. ಒಂದೇ ದಿನ ಎರಡೂ ರಾಷ್ಟ್ರೀಯ ಪಕ್ಷಗಳು ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಕಾಂಗ್ರೆಸ್ ದೆಹಲಿಯಲ್ಲಿ ಪ್ರತಿಭಟನೆಗೆ ಇಳಿದಿದ್ರೆ ಬಿಜೆಪಿ ರಾಜ್ಯ ರಾಜಧಾನಿಯಲ್ಲಿ ಪ್ರತಿಭಟನೆಯನ್ನ ಮಾಡಲಿದೆ. ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಅನುದಾನ ಸಮರಕ್ಕಿಳಿದಿದೆ. ನಾಳೆ ದೆಹಲಿಯಲ್ಲಿ ರಾಜ್ಯ ಕಾಂಗ್ರೆಸ್ ಶಕ್ತಿ ಪ್ರದರ್ಶನವನ್ನ ನಡೆಸಲಿದೆ. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ದೆಹಲಿಯಲ್ಲಿ ರಾಜ್ಯ ಕಾಂಗ್ರೆಸ್ನ ಶಕ್ತಿ ಪ್ರದರ್ಶನ ಇರತ್ತೆ. ನನ್ನ ತೆರಿಗೆ ನನ್ನ ಹಕ್ಕು ಈ ಘೋಷವಾಕ್ಯದ ಅಡಿ ಕಾಂಗ್ರೆಸ್ ಪ್ರತಿಭಟನೆಗೆ ಮುಂದಾಗ್ತಾ ಇದೆ. ದಿಲ್ಲಿಗೆ ಹೋಗೋಣ ಬನ್ನಿ ಕೇಳೋಣ ಅಂತ ಕಾಂಗ್ರೆಸ್ ಕಹಳೆಯನ್ನ ಮೊಳಗಿಸಿದೆ. ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ ಕೇಂದ್ರದ ವಿರುದ್ಧ ಕಾಂಗ್ರೆಸ್ನಿಂದ ಅನುದಾನ ಸಮರ.
ದೆಹಲಿಗೆ ದಾಂಗುಡಿ ಇಡಲಿರುವ ರಾಜ್ಯ ಕಾಂಗ್ರೆಸ್. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ನ ಕಹಳೆ ಮೊಳಗುತ್ತೆ ನಾಳೆ ದೆಹಲಿಯಲ್ಲಿ. ಡಿಸಿಎಂ, ಸಚಿವರು, ಶಾಸಕರು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ರಾಜ್ಯಕ್ಕೆ ಸೂಕ್ತ ಅನುದಾನ ನೀಡುವಂತೆ ಆಗ್ರಹಿಸಿ ಹೋರಾಟ ಮಾಡಲಾಗ್ತಾ ಇದೆ. ಕಾಂಗ್ರೆಸ್ ಚಲೋ ದಿಲ್ಲಿಗೆ ಸಿಎಂ ಸಿದ್ದರಾಮಯ್ಯ ಚಾಲನೆಯನ್ನ ನೀಡಲಿದ್ದಾರೆ. ಸೌಲಭ್ಯ ನೀಡಿಕೆಯಲ್ಲಿ ಕನ್ನಡಿಗರಿಗೆ ಅನ್ಯಾಯದ ಆರೋಪ. ಇದು ರಾಜಕೀಯ ಪ್ರತಿಭಟನೆ ಅಲ್ಲ, ರಾಜ್ಯದ ಹಿತಕ್ಕಾಗಿ ಹೋರಾಟ. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನ ಖಂಡಿಸಿ ಪ್ರತಿಭಟನೆಗೆ ಈಗ ಕಾಂಗ್ರೆಸ್ ಮುಂದಾಗಿದೆ. ನಾಳೆ ದೆಹಲಿಯಲ್ಲಿ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡಲಿದೆ. ಕಾಂಗ್ರೆಸ್ನ ಸಾಕಷ್ಟು ಅಸ್ತ್ರಗಳನ್ನ ಇಟ್ಕೊಂಡು ಈಗ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಇಳಿದಿದೆ. ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಸಚಿ ಕಾಂಗ್ರೆಸ್ನ ಸಚಿವರು, ಶಾಸಕರು ಎಲ್ಲರೂ ಸಹ ಪ್ರತಿಭಟನೆಯಲ್ಲಿ ಭಾಗಿಯಾಗಲಿದ್ದಾರೆ. ರಾಜ್ಯಕ್ಕೆ ಸೂಕ್ತವಾದ ಅನುದಾನವನ್ನ ನೀಡಬೇಕು ಅನ್ನುವಂತಹ ಬೇಡಿಕೆಯೊಂದಿಗೆ ದೆಹಲಿಯಲ್ಲಿ ಈಗ ರಾಜ್ಯ ಕಾಂಗ್ರೆಸ್ ಪ್ರತಿಭಟನೆಯ ರಣಕಹಳೆಯನ್ನ ಮೊಳಗಿಸಲಿದೆ ನಾಳೆ. ಈಗಾಗಲೇ ಎಲ್ಲ ಸಿದ್ಧತೆಗಳು ಸಹ ಆಗಿದೆ. ನಾಳೆ ಕಾಂಗ್ರೆಸ್ ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಮಾಡುತ್ತೆ ಕೇಂದ್ರ ಸರ್ಕಾರದ ವಿರುದ್ಧ. ಜೊತೆಗೆ ರಾಜ್ಯಕ್ಕೆ ಸಿಗಬೇಕಾದಂತಹ ಅನುದಾನ ಸಿಕ್ಕಿಲ್ಲ ಅನ್ನುವಂತಹ ಹಿನ್ನೆಲೆಯಲ್ಲಿ
ನನ್ನ ತೆರಿಗೆ ನನ್ನ ಹಕ್ಕು ಘೋಷಣೆಯ ಅಡಿಯಲ್ಲಿ, ಘೋಷವಾಕ್ಯದ ಅಡಿಯಲ್ಲಿ ನಾಳೆ ಕಾಂಗ್ರೆಸ್ ಅನುದಾನದ ಸಮರಕ್ಕೆ ಇಳಿತಾ ಇದೆ. ಈಗಾಗಲೇ D C M D K Shivakumar ಅವರು ದೆಹಲಿಗೆ ಹೋಗಿ ನಿನ್ನೆ ರಾತ್ರಿನೇ ಅಲ್ಲಿ ಎಲ್ಲ ಸಿದ್ಧತೆಯ ಪರಿಶೀಲನೆಯನ್ನ ಮಾಡಿದ್ದಾರೆ. Chalo Delhi ಪ್ರತಿಭಟನೆಗೆ ಬಿಜೆಪಿ ಸಂಸದರಿಗೂ ಕೂಡ ಆಹ್ವಾನವನ್ನ ಕೊಟ್ಟಿದ್ದಾರೆ. ಪತ್ರ ಬರೆದು ಆಹ್ವಾನ ನೀಡಿದ ಸಿಎಂ ಸಿದ್ದರಾಮಯ್ಯ ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತೆ ಸಿಎಂ ಮನವಿಯನ್ನ ಮಾಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನ್ಯಾಯವಾಗ್ತಾ ಇದೆ. ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನ ನಡೆಸಲಿದ್ದೇವೆ. ಎಲ್ಲ ಸಚಿವರು, ಶಾಸಕರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಅಂತ ಪತ್ರ ಬರೆದಿದ್ದಾರೆ. ಸಂಸದರಾದ ತಾವೆಲ್ಲರೂ ಧರಣಿಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ಸಂಸದರಿಗೆಲ್ಲ ಸಿದ್ದರಾಮಯ್ಯ ಪತ್ರ ಬರೆದು ಪತ್ರದ ಮುಖಾಂತರ ನಾಳಿನ ಪ್ರತಿಭಟನೆಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ. ಪ್ರೊಟೆಸ್ಟ್ನಲ್ಲಿ ಭಾಗಿಯಾಗಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪ್ರತಿಭಟನೆಯ ವೇಳೆ ಸಿಎಂ ಸಿದ್ದರಾಮಯ್ಯ ಲೆಟರ್ ಗೇಮ್ ಪ್ಲಾನ್ ಇದು ಅಂತ ಒಂದ್ ಕಡೆ ಬಿಜೆಪಿಯು ಕೂಡ ವ್ಯಂಗ್ಯವಾಡ್ತಾ ಇದೆ. ಇದು ರಾಜಕೀಯ ಪ್ರತಿಭಟನೆ ಅಲ್ಲ, ಕಾಂಗ್ರೆಸ್ ಬಿಜೆಪಿ ನಡುವಿನ ಪ್ರತಿಭಟನೆ ಅಲ್ಲ, ಇದು ಕೇಂದ್ರದಿಂದ ರಾಜ್ಯಕ್ಕೆ ಆದಂತಹ ಅನ್ಯಾಯ, ಆ ಅನ್ಯಾಯದ ವಿರುದ್ಧ ಹೋರಾಟ. ಈ ಹೋರಾಟಕ್ಕೆ ಎಲ್ಲರೂ ಕೂಡ ಸಾಥ್ ನೀಡಿ, ಎಲ್ಲರೂ ಭಾಗಿಯಾಗಿ ಅಂತ ಈಗ ಬಿಜೆಪಿ ಸಂಸದರಿಗೆ ಪತ್ರದ ಮುಖೇನ ಸಿಎಂ ಸಿದ್ದರಾಮಯ್ಯ ಮನವಿ ಮಾಡಿದ್ದಾರೆ.
ಇನ್ಕ್ಲೂಡಿಂಗ್ ನಿರ್ಮಲಾ Sitharaman.
ನಾವು ಎಲ್ಲರನ್ನೂ ಎಲ್ಲರನ್ನೂ ಕರೆದಿದ್ದೇವೆ. ಮುಖ್ಯಮಂತ್ರಿಗಳು ಇದು ರಾಜ್ಯದ ಸಮಸ್ಯೆ, ಇದು ಒಂದು ಪಕ್ಷದ ಸಮಸ್ಯೆ ಅಲ್ಲ. ಪಕ್ಷದ ಸಮಸ್ಯೆ ಆದ್ರೆ ನಾವು ಕಾಂಗ್ರೆಸ್ನವ್ರು ಮಾತ್ರ ಹೋಗಿ ಅಲ್ಲಿ ನಮ್ಮ ಕಾಂಗ್ರೆಸ್ ಆಫೀಸ್ ಮುಂದೆ, ಎ ಸಿ ಸಿ ಮುಂದೆನೋ ಎಲ್ಲೋ ನಾವು ಪ್ರತಿಭಟನೆ ಮಾಡ್ತೀವಿ. ಆದರೆ ಇದು ರಾಜ್ಯದ ಸಮಸ್ಯೆ, ಇದು ಬರೀ ಕಾಂಗ್ರೆಸ್ಸಿನ ಸಮಸ್ಯೆ ಅಲ್ಲ, ಇಡೀ ಜನಗಳ ಸಮಸ್ಯೆ. ಹಾಗಾಗಿ ನೀವು ಬನ್ನಿ ಅಂತೇಳಿ ಕರೆದಿದ್ದೇವೆ, ಬಂದರೆ ಒಳ್ಳೇದು. ಹೌದು,
Including Nirmala Sitharaman.
ನಾವು ಎಲ್ಲರನ್ನೂ ಎಲ್ಲರನ್ನೂ ಕರೆದಿದ್ದೇವೆ. ಮುಖ್ಯಮಂತ್ರಿಗಳು ಇದು ರಾಜ್ಯದ ಸಮಸ್ಯೆ, ಇದು ಒಂದು ಪಕ್ಷದ ಸಮಸ್ಯೆ ಅಲ್ಲ. ಪಕ್ಷದ ಸಮಸ್ಯೆ ಆದ್ರೆ ನಾವು ಕಾಂಗ್ರೆಸ್ನವ್ರು ಮಾತ್ರ ಹೋಗಿ ಅಲ್ಲಿ ನಮ್ಮ ಕಾಂಗ್ರೆಸ್ ಆಫೀಸ್ ಮುಂದೆ, ಎ ಸಿ ಸಿ ಮುಂದೆನೋ ಎಲ್ಲೋ ನಾವು ಪ್ರತಿಭಟನೆ ಮಾಡ್ತೀವಿ. ಆದರೆ ಇದು ರಾಜ್ಯದ ಸಮಸ್ಯೆ, ಇದು ಬರೀ ಕಾಂಗ್ರೆಸ್ಸಿನ ಸಮಸ್ಯೆ ಅಲ್ಲ, ಇಡೀ ಜನಗಳ ಸಮಸ್ಯೆ. ಹಾಗಾಗಿ ನೀವು ಬನ್ನಿ ಅಂತೇಳಿ ಕರೆದಿದ್ದೇವೆ, ಬಂದರೆ ಒಳ್ಳೇದು. ಹೌದು,
Including Nirmala Sitharaman.
ನಾವು.
ನೋಡಿ, ನಮಗೆ ಪ್ರತಿಯೊಂದರಲ್ಲೂ ಕೂಡ ಕೇಂದ್ರದಿಂದ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಬಜೆಟಿನ ಘೋಷಣೆಗಳು ಕೂಡ ನಮ್ಮ ರಾಜ್ಯಕ್ಕೆ ಅನುಷ್ಠಾನ ಆಗೋದಿಲ್ಲ. ಕೊಟ್ಟ ಮಾತನ್ನು ಕೂಡ ಯಾವುದನ್ನು ಕೂಡ ಅವರು ಉಳಿಸ್ಕೊಳ್ತಾ ಇಲ್ಲ. ಮತ್ತು ಕೇವಲ ನಾವು ಇಷ್ಟು ಹಣ ಕೊಟ್ಟಿದ್ದೀವಿ, ಯು ಯು ಪಿ ಎ ಇದ್ದಾಗ ಇಷ್ಟು ಬಂತು, ಎನ್ ಡಿ ಎ ಇದ್ದಾಗ ಇಷ್ಟು ಬಂತು. ನೋಡಿ, ಬಜೆಟ್ ಗಾತ್ರ ಬೆಳೀತಾನೆ ಇರ್ತದೆ. ಪ್ರತಿ ಹತ್ತತ್ತು ವರ್ಷಕ್ಕೆ ಅದು ಐದು ಪ್ರತಿ ವರ್ಷ ಬೆಳೀತಾ ಇರ್ತದೆ. ಹತ್ತು ಪರ್ಸೆಂಟು, ಹದಿನೈದು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟ್ ಗ್ರೋತ್ ಆಗ್ತಾನೆ ಇರ್ತದೆ. ಐದು ವರ್ಷಕ್ಕೆ ನೂರು ಡಬಲ್ ಆಗೇ ಆಗ್ತದೆ ಯಾವುದೇ ಬಡ್ಜೆಟು. ಸೊ ನಾವು ಹೆಚ್ಚು ಅನುದಾನ ಕೊಡೋದಲ್ಲ, ನಮ್ಮ ಶೇರ್ ಎಷ್ಟಿದೆ ಅದು ಎಷ್ಟು ಕೊಡ್ತಾ ಇದ್ದೀರಾ, ಅದು ನಮ್ಮ ಪ್ರಶ್ನೆ. ಈಗ ಹತ್ತು ವರ್ಷದಿಂದ ನಮಗೆ ಎಷ್ಟು ಹಣ ಬರ್ತಾ ಇತ್ತು, ಇವಾಗ ಹತ್ತು ವರ್ಷದ ನಂತರ ನಮ್ಗೆ ಎಷ್ಟು ಹಣ ಬರ್ತಾ ಇದೆ? ನಮ್ಮ ಒಂದು ತೆರಿಗೆಯಲ್ಲಿರ್ಬೋದು, ಬೇರೆ ಕೇಂದ್ರ ಸ ಕೇಂದ್ರದ ಪುರಸ್ಕೃತ ಯೋಜನೆಗಳಿರ್ಬೋದು, ಅದರ ಪ್ರಮಾಣ ಎಷ್ಟು ಕಮ್ಮಿಯಾಗಿದೆ. ಮತ್ತು ಬೇರೆ ರಾಜ್ಯಗಳಿಗೆ, ಗುಜರಾತ್ ರಾಜ್ಯ ಹೋಲಿಕೆ ಮಾಡಿದಾಗ ಅವ್ರದ್ದು ಯಾಕೆ ಹೆಚ್ಚಾಗ್ತದೆ, ನಮ್ಗೆ ಯಾಕೆ ಕಮ್ಮಿ ಆಗ್ತದೆ?
ಇದು ಪ್ರಶ್ನೆಗಳು ಇವತ್ತು ನಾವು ಕೇಳ್ತಾ ಇರ್ತಕ್ಕಂಥದ್ದು. ಈಗ ನಮ್ಮ ಒಂದು ಕಾಂಟ್ರಿಬ್ಯೂಷನ್ನು, ನಮ್ಮ ಕೊಡುಗೆ ದೇಶದ ಒಂದು ಬೆಳವಣಿಗೆಯಲ್ಲಿ, ತೆರಿಗೆಯ ಒಂದು ಬೆಳವಣಿಗೆಯಲ್ಲಿ karnataka ದ ಎಷ್ಟಿದೆ, ನಮ್ಗೆ ಎಷ್ಟು, ನಮ್ಮ ಕಷ್ಟ ಕಾಲದಲ್ಲಿ ನೀವು ಎಷ್ಟು ನಮಗೂ ನಮ್ಮ ನಮಗೆ ಸ್ಪಂದಿಸ್ತೀರಾ, ಅದು ಯಾವುದು ಕೂಡ ಕಾಣದ. ಅದಕ್ಕೋಸ್ಕರ ಇವತ್ತು ನಾವು ಮತ್ತು ಅವ್ರದ್ದೇನಾಗಿದೆ ಅಂತ ಹೇಳಿದ್ರೆ ಒಂದು ತಾತ್ಸಾರ ಮನೋಭಾವ. ಏ ಇವರು ನಾವು ಅವ್ರು ಏನೇ ಏನೇ ಏನಾದರೂ ಹೇಳ್ಕೊಳ್ಳಿ, ನಾವು ಮಾಡೋದು ಮಾಡೇ ಮಾಡ್ತೀವಂತ ಅಹಂಕಾರದ ಒಂದು ಒಂದು ವರ್ತನೆ ಕೇಂದ್ರದಾಗಿದೆ, ಕೇಂದ್ರದಾಗಿದೆ, ಮೋದಿಯವರದಾಗಿದೆ.
ಕೇಂದ್ರದಲ್ಲಿ ಬಿ ಜೆ ಪಿ ಇದೆ, ರಾಜ್ಯದಲ್ಲಿ congress ಇದೆ. ಇದನ್ನು ಪಕ್ಕಕ್ಕಿಟ್ಟರೆ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಕೊಡಬೇಕಾಗಿರೋ ಅನುದಾನದಲ್ಲಿ ನಮಗೆ ಮೋಸ ಆಗಿದೆ. ಮೊದಲನೇದು, ಸಂವಿಧಾನದಲ್ಲಿ ಆರ್ಟಿಕಲ್ ಟೂ ಸಿಕ್ಸ್ಟಿ ಏಯ್ಟಿಂದ ಟೂ ನೈಂಟಿ ತ್ರೀಯಲ್ಲಿ ಪಾರ್ಟ್ ಟ್ವೆಲ್ಲಲ್ಲಿ ಫೈನಾನ್ಷಿಯಲ್ ರಿಲೇಶನ್ಶಿಪ್, ಕೇಂದ್ರ ಮತ್ತು ರಾಜ್ಯಕ್ಕೆ ಹಣಕಾಸು ಯಾವ ಥರ ಡಿವೈಡ್ ಆಗಬೇಕು ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದ್ರು, ಇವತ್ತಿಗೂ ನಯಾ ಪೈಸಾ ಕೊಟ್ಟಿಲ್ಲ. ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಅವರು ರಾಜ್ಯ ಸರ್ಕಾರಕ್ಕೆ ಐದು ಸಾವಿರಕ್ಕೂ ಹೆಚ್ಚು ಅನುದಾನ ಕೊಡಿ ಅಂತ, ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಕೊಡಿ ಅಂದರೆ ಅದು ಕೊಡಲಿಲ್ಲ ನಮಗೆ. ನಾವಿವತ್ತು ಪ್ರತಿ ವರ್ಷ ನಾಲ್ಕು ಲಕ್ಷಕ್ಕೂ ಹೆಚ್ಚು ಕೋಟಿ ಟ್ಯಾಕ್ಸು, ಸರ್ಚಾರ್ಜು, ಸೆಸ್ ಅಂತ ಕೊಡ್ತಿದ್ದೀವಿ. ಅದರಲ್ಲಿ ನಮಗೆ ಬರ್ತಾ ಇರೋದು ಬರೀ ಹನ್ನೆರಡೇ ಪರ್ಸೆಂಟು. ಮಹಾರಾಷ್ಟ್ರ ಆದಮೇಲೆ ಅತಿ ಹೆಚ್ಚು ತೆರಿಗೆಯನ್ನು ಕಟ್ತಿದ್ದವ್ರು ನಾವು. ಇವತ್ತು ಕಲ್ಯಾಣ karnataka ಕ್ಕೆ ಏಮ್ಸ್ ಬರಬೇಕು ಅನ್ನೋ ಒತ್ತಾಯ ಆವತ್ತಿಂದ ಇದೆ. ಮೊನ್ನೆ ಬಜೆಟಲ್ಲಿ ಏಮ್ಸ್ ಬಗ್ಗೆ ಪ್ರಸ್ತಾಪನೆ ಇಲ್ಲ. ಕೇಂದ್ರ ಸರ್ಕಾರದವರು ಯಾಕೆ ಇಂಥ ಧೋರಣೆ ತಾಳ್ತಿದ್ದಾರೆ? ನಾಳೆ ಹೋರಾಟದ ಉದ್ದೇಶ ಇಷ್ಟೇ, ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಮತ್ತು ಫೈನಾನ್ಸ್ ಮಿನಿಸ್ಟರ್ ಗಮನಕ್ಕೆ, ಅವ್ರ ಗಮನನ ಸೆಳಿಬೇಕು, ಮತ್ತು ನಮಗೆ ಆಗ್ತಿರೋ ಅನ್ಯಾಯ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಅದು ಖಂಡಿತವಾಗೂ.
ಎಸ್, ಅನುದಾನ ಸಮರವನ್ನ ಈಗ congress ಸಾರಿರುವಂಥದ್ದು. ಒಬ್ಬೊಬ್ಬರೇ ನಾಯಕರು ತಮ್ಮ ತಮ್ಮ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜು, ಕೇಂದ್ರದಿಂದ ರಾಜ್ಯಕ್ಕೆ ಆದಂತಹ ಅನ್ಯಾಯದ ಕುರಿತಾಗಿ, ಬರಬೇಕಾದಂತಹ ಅನುದಾನದ ಕುರಿತಾಗಿ ಈಗ ದೇಶದ ಗಮನ ಸೆಳೆಯೋದಿಕ್ಕೆ ರಾಜ್ಯ congress ದಿಲ್ಲಿ ಚಲೋ ಅನ್ನ ನಡೆಸ್ತಾ ಇರುವಂಥದ್ದು. ಸೊ ನಾಳಿನ ದಿಲ್ಲಿ ಚಲೋ ಪ್ರತಿಭಟನೆ ಹೇಗಿರುತ್ತೆ, ಏನೆಲ್ಲ ಸಿದ್ಧತೆಗಳು ಆಗಿವೆ, ಯಾವ ಸ್ವರೂಪದಲ್ಲಿ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ?
ಹಾ ಪ್ರತಿಮಾ, ಈಗ ನಾನು ಜಂತರ್ ಮಂತರಲ್ಲಿ ನಿಂತಿರುವಂಥದ್ದು. ಈ ಪ್ರದೇಶದಲ್ಲಿ ನಾಳೆ congress ಶಾಸಕರು, C M, D C M ಎಲ್ಲರೂ ನಿಂತು ಇಲ್ಲಿ ಪ್ರತಿಭಟನೆ ಮಾಡಲಿದ್ದಾರೆ. ಸುಮಾರು ನಾಲ್ಕು ಗಂಟೆ ತನಕ, ಅಂದ್ರೆ ನಾಲ್ಕು ಗಂಟೆಗಳ ಕಾಲ ಪ್ರತಿಭಟನೆ ಮಾಡಲಿದ್ದಾರೆ ಅನ್ನುವಂಥ ಮಾಹಿತಿ ಈ ಕ್ಷಣದ ತನಕ ಇರುವಂಥದ್ದು. ಹೆಚ್ಚು ಕಡಿಮೆ ಹತ್ತು ಹತ್ತುವರೆಯಿಂದ ಶುರುವಾಗಿ ಎರಡೂವರೆ ತನಕ ಆಗುತ್ತೆ ಪ್ರತಿಭಟನೆ ಅನ್ನುವಂಥದ್ದು. ಈ ಏನು karnataka ತೆರಿಗೆ ಸಮರವನ್ನು ಕೇಂದ್ರದ ವಿರುದ್ಧ ಸಾರಿದೆ, ಅದನ್ನ ಮನವರಿಕೆ ಮಾಡಿಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ congress ಸರ್ಕಾರ ಮುಂದಾಗಿರುವಂತದ್ದು ಅನ್ನುವಂಥದ್ದು congress ನ ಒಂದು ಹೇಳಿಕೆ. ಆದ್ರೆ ಅದಕ್ಕೆ ತದ್ವಿರುದ್ಧವಾದಂತಹ ಹೇಳಿಕೆ ಬಿಜೆಪಿಯಿಂದ ಬರ್ತಾ ಇದೆ. ಇದು ಚುನಾವಣೆಯ ಸಮಯದಲ್ಲಿ ಇದನ್ನ ಬಳಸ್ಕೊಳ್ತಾ ಇದ್ದಾರೆ. congress ಗ್ಯಾರಂಟಿಗಳು ಫ್ಲಾಪ್ ಆಗಿದ್ದಾವೆ, ಮತ್ತೆ ಅದೇ ರೀತಿ congress ಸರ್ಕಾರ ಇನ್ನೂ ಟೇಕ್ ಆಫೇ ಆಗಿಲ್ಲ karnataka ದಲ್ಲಿ. ಹಾಗಾಗಿ ಅದನ್ನ ಡೈವರ್ಟ್ ಮಾಡಲಿಕ್ಕೆ, ಮತ್ತೆ ಮೊನ್ನೆ ದೇಶ ವಿಭಜನೆ ಹೇಳಿಕೆ ಕೊಟ್ಟಿದ್ರಲ್ಲ, ಆ ಹೇಳಿಕೆಯನ್ನ ಡೈವರ್ಟ್ ಮಾಡಲಿಕ್ಕೆ ಕಾಂಗ್ರೆಸ್ಸಿಗರು ಮಾಡಿರುವಂತಹ ಇದು ಗೇಮ್ ಪ್ಲಾನ್ ಅನ್ನುವಂತಹ ಆರೋಪ ಬಿಜೆಪಿ ಕಡೆಯಿಂದ ಬರ್ತಾ ಇದೆ. ಅದರ ಜೊತೆಗೆ ಮೋದಿ ಅವರ ಸಾಧನೆ ಅಂದ್ರೆ ಮೋದಿ ಅವರು karnataka ಕ್ಕೆ ಏನ್ ಕೊಟ್ರು ಹತ್ತು ವರ್ಷದಲ್ಲಿ, ಮತ್ತೆ ಒಂದೊಂದು ಕ್ಷೇತ್ರಕ್ಕೆ ಎಷ್ಟು ಕೊಟ್ರು ಅನ್ನುವಂಥದ್ದನ್ನ ಹೇಳುವಂತ ಪ್ರಯತ್ನ ಬಿಜೆಪಿ ಕಡೆಯಿಂದ ಆಗ್ತಾ ಇದೆ. ಅದು ಸರಿ ಇಲ್ಲ, ನಿಮ್ಮ ಅಂಕಿ ಅಂಶಗಳು ನೀವು ಕೇಳೋದಕ್ಕೆ ಹೋಗಿಲ್ಲ ಇಲ್ಲಿಯ ತನಕ karnataka ಕ್ಕೆ ಆಗಿರುವಂತಹ ಅನ್ಯಾಯ ತೆರಿಗೆ ವಿಚಾರದಲ್ಲಿ, ತೆರಿಗೆ ಪಾಲು ಬರುವಂತ ವಿಚಾರದಲ್ಲಿ ಅನ್ನುವಂಥದ್ದು congress ನ ಆರೋಪ. ಸೊ ಈಗ ಆರೋಪ ಪ್ರತ್ಯಾರೋಪಗಳನ್ನ ಇಟ್ಕೊಂಡು ನಾಳೆ ಅದರ ವಿರುದ್ಧ, ಅಂದ್ರೆ ಕೇಂದ್ರ ಸರ್ಕಾರದ ತಾರತಮ್ಯ ಧೋರಣೆಯ ವಿರುದ್ಧ ನಾಳೆ ಕಾಂಗ್ರೆಸ್ಸಿಗರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕನ್ನಡಿಗರನ್ನ ಎಲ್ಲರನ್ನೂ ಕೂಡ ಆಹ್ವಾನ ಕೊಟ್ಟಿದ್ದಾರೆ. ಅದು ಬಹಳ ವಿಶೇಷವಾಗಿ ಇರುವಂತದ್ದು. ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಒಂದು ಹೊಸ ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇರುವಂತದ್ದು. ಇದು congress ನ ಹೋರಾಟ ಅಲ್ಲ, ಪಕ್ಷಾತೀತವಾದಂತಹ ಹೋರಾಟ. ಇಲ್ಲಿ ಎಲ್ಲ ಸಂಸದರು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಮಾಡ್ತಾ ಇರುವಂತಹ ಹೋರಾಟ ಇದು. karnataka ಕ್ಕೆ ಅನ್ಯಾಯ ಆಗ್ತಾ ಇರುವಂತದ್ದು. ಹಾಗಾಗಿ ಎಲ್ಲರೂ ಕೈ ಜೋಡಿಸಿದರೆ ನ್ಯಾಯವನ್ನ ಪಡಿಬಹುದು ಅನ್ನುವಂತಹ ಒಂದು ಅಂಶಗಳನ್ನ ಉಲ್ಲೇಖಿಸಿ ಸಿಎಂ ಎಲ್ಲ ಸಂಸದರಿಗೆ, ಬಿಜೆಪಿ ಸಂಸದರಿಗೂ ಜೆ ಡಿ ಎಸ್ ಸಂಸದರಿಗೂ ಪತ್ರ ಬರೆದಿದ್ದಾರೆ. ಈವನ್ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಪತ್ರ ಬರೆದಿದ್ದಾರೆ, ನಾಳೆಯ ಪ್ರತಿಭಟನೆಗೆ ಬನ್ನಿ, ನಮಗೆ ಸಾಥ್ ಕೊಡಿ ಅನ್ನುವಂಥದ್ದನ್ನ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಅದನ್ನ ಬಿಜೆಪಿ ಅವರು ಖಂಡಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ರೀತಿ ಬೇಕಿತ್ತ, ಅವರ ಉದ್ದೇಶ, ಪ್ರತಿಭಟನೆಯ ಉದ್ದೇಶ ಬೇರೆ ಇದೆ ಅನ್ನುವಂತಹ ಹೇಳಿಕೆಗಳನ್ನ ನೀಡುವ ಮೂಲಕ ಹೇಳಿಕೆಯನ್ನ ಖಂಡಿಸ್ತಾ ಇದ್ದಾರೆ. ಏನು ಸಿ ಎಂ ಅವರ ನಡೆಯನ್ನ ಖಂಡಿಸ್ತಾ ಇದ್ದಾರೆ. ಅದರ ಹೊರತಾಗಿ ನಾವು ಈಗ ಏನ್ ನಿಂತಿದ್ದೇವೆ, ಇದು ಜಂತರ್ ಮಂತರ್. ಬೆಂಗಳೂರಿನಲ್ಲಿ ಯಾವ ರೀತಿ ಫ್ರೀಡಂ ಪಾರ್ಕ್ ಇದೆ ಪ್ರತಿಭಟನೆ ಮಾಡಲಿಕ್ಕೆ, ಹಾಗೆ ದೆಹಲಿಯಲ್ಲಿ ಈ ಇಲ್ಲಿ ಇರುವಂಥದ್ದು, ಇಲ್ಲಿ ದಿನಕ್ಕೆ ಮಿನಿಮಮ್ ಅಂದ್ರು ಅಂದ್ರು ನಾಲ್ಕರಿಂದ ಐದು ಪ್ರತಿಭಟನೆಗಳು ನಡೀತಾನೆ ಇರ್ತವೆ. ಸೊ ಇವತ್ತು ಕೂಡ ಬೇರೆ ಬೇರೆ ಪ್ರತಿಭಟನೆಗಳು ನಡೀತಾನೆ ಇದ್ದಾವೆ. ನಾಳೆ ಇದರ ಈ ಈ ಸ್ಥಳದಲ್ಲಿ congress ಶಾಸಕರು, ಸಂಸದರು ಎಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾರೆ. ಇದಕ್ಕೋಸ್ಕರ ಹೆಚ್ಚು ಕಡಿಮೆ ಒಂದು ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಶಾಸಕರು, ಅಂದ್ರೆ ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಒಂದು ನಾಲ್ಕು ಜನ ಮಾತ್ರ ಬರ್ಲಿಕ್ಕೆ ಆರೋಗ್ಯದ ಕಾರಣಕ್ಕಾಗಿ ಬರ್ಲಿಕ್ಕೆ ಆಗಲ್ಲ ಅನ್ನುವಂಥ ಮಾಹಿತಿಯನ್ನ ಮೊದಲೇ ಮುಟ್ಟಿಸಿದ್ದಾರೆ ಅನ್ನುವಂಥ ಮಾತನ್ನ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಮಾಧ್ಯಮಗಳ ಮುಂದೆ ಹೇಳಿದ್ರು. ಹಾಗಾಗಿ ಉಳಿದವರು ಎಲ್ಲರೂ ಕೂಡ ನಾಳೆ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ವೀಣಾ,
ಎಸ್, ಇನ್ನು ಮಂಜು, ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ದೆಹಲಿಯಲ್ಲಿ congress ಮಾಡ್ತಾ ಇರುವಂತಹ ಒಂದು ಪ್ರತಿಭಟನೆ ರಾಜ್ಯದಲ್ಲಿ ಎಷ್ಟು ಪ್ಲಸ್ ಆಗಬಹುದು congress ಗೆ ಅಂತ?
ಇದನ್ನ ಬಹಳ ಅಂದ್ರೆ ರಾಜ್ಯ ಸರ್ಕಾರ ಈ ತೆರಿಗೆಯ ಸಮರ ಇವತ್ತಿನಿಂದ ನಡೆದಿಲ್ಲ. ಇದರ ಇತಿಹಾಸವನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಹಲವು ವರ್ಷಗಳಿಂದಲೂ ಕೂಡ ನಡೀತಾ ಇದೆ. ಈವನ್ ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ, ಅಲ್ಲಿ karnataka ದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೂ, ಆದ್ರೆ ಬೊಮ್ಮಾಯಿ ಅವರು ಸಿ ಎಂ ಆಗಿದ್ದಾಗಲೂ, ಮತ್ತೆ ಯಡಿಯೂರಪ್ಪನವರು ಸಿ ಎಂ ಆಗಿದ್ದಾಗಲೂ ಕೂಡ ಹಣ ಸರಿಯಾಗಿ ಬರ್ತಾ ಇಲ್ಲ ಅನ್ನುವಂಥ ಆಕ್ಷೇಪಗಳು, ಅಸಮಾಧಾನಗಳು ಅವರೂ ಕೂಡ ವ್ಯಕ್ತಪಡಿಸಿದ್ರು. ಈವನ್ ಹಲವಾರು ಸಂದರ್ಭದಲ್ಲಿ ಪತ್ರಗಳನ್ನ ಬರೆದು ನಮಗೆ ಈ ಇದು ಬಿಡುಗಡೆಯಾಗಿಲ್ಲ, ಇಷ್ಟು ಟ್ಯಾಕ್ಸ್ ಪೆಂಡಿಂಗ್ ಇದೆ ಅನ್ನುವಂಥ ಪತ್ರಗಳನ್ನು ಬರೆದಿದ್ದು ನಾವೆಲ್ಲವೂ ಕೂಡ ನೋಡಿದ್ದೇವೆ. ಸೊ ಆ ಆ ಒಂದು ಇರುಸು ಮುರುಸು ಹಿಂದಿನ ಸರ್ಕಾರಗಳಲ್ಲೂ ಕೂಡ ಅನುಭವಿಸಿತ್ತು. ಆದರೆ ಈ ಒಂದು ಅಂಶವನ್ನ, ಕೇಂದ್ರ ಸರ್ಕಾರದ ಅಂಶವನ್ನ ಈ ಎಲೆಕ್ಷನ್ಗೂ ಕೂಡ ಇಬ್ಬರು ಕೂಡ ಬಳಸ್ಕೊಳ್ತಾರೆ ಅನ್ನುವಂಥದ್ದು ಅದರಲ್ಲಿ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದರೆ ಅದರ ನಿಜ ಸ್ವರೂಪ ಏನು ಅನ್ನುವಂಥದ್ದನ್ನ congress ಮನವರಿಕೆ ಮಾಡಿಕೊಡುವ ಪ್ರಯತ್ನ ಮಾಡ್ತಾ ಇದೆ. ಅದರ ಜೊತೆಗೆ ಇದನ್ನು ಎಲೆಕ್ಷನ್ ಸ್ಟ್ರಾಟಜಿನಾ ಅನ್ನುವಂಥ ಪ್ರಶ್ನೆ ಬಂದ್ರೆ ಹೌದು ಅಂತ congress ಕಡೆಯಿಂದಲೂ ಕೂಡ ಹೇಳ್ಬೋದು. ಯಾಕಂದ್ರೆ ಮೋದಿ ಸರ್ಕಾರ ಅದು ಮಾಡ್ತು ಇದು ಮಾಡ್ತು ಅಂತ ಅವ್ರು ಹೇಳುವಂಥ ಸಂದರ್ಭದಲ್ಲಿ ಇವರು ಏನು ಕೊಟ್ಟಿಲ್ಲ, ನಮ್ಮ ರಾಜ್ಯಕ್ಕೆ ಇಷ್ಟು ಅನ್ಯಾಯ ಆಗಿದೆ, ಆದ್ರೆ ಬಿಜೆಪಿ ಅವರು ಇದು ಯಾವುದು ಪ್ರಶ್ನೆ ಮಾಡ್ತಿಲ್ಲ, ಎಲ್ಲವೂ ಸರಿ ಇದೆ ಅನ್ನುವಂಥ ಬಿಜೆಪಿಗರು ಇದ್ರ ಬಗ್ಗೆನೇ ಮಾತಾಡಿಲ್ಲ. ನಮಗೆ ಇಷ್ಟು ಸಾವಿರ ಕೋಟಿ ನಮ್ಗಿನ್ನೂ ಬರಬೇಕಾಗಿತ್ತು ಹತ್ತು ವರ್ಷಗಳಿಂದ, ಅದ್ಯಾವುದು ಆಗಿಲ್ಲ ಅನ್ನುವಂತಹ congress ನ ನಡೆ ಅಥವಾ ಗೇಮ್ ಪ್ಲಾನ್ ಒಂದು ಹಂತದಲ್ಲಿ ಕೆಲವರಿಗೆ ಮತದಾರರನ್ನ ಅಂದ್ರೆ ಕನ್ವರ್ಟ್ ಮಾಡಲಿಕ್ಕೆ ಇದು ಒಂದು ಸಹಾಯ ಆಗಬಹುದು. Pratima.
Yes yes thank you thank you Manju ತಮ್ಮೆಲ್ಲ ಮಾಹಿತಿಗಾಗಿ. congress ನ ಆರೋಪ ಎರಡ್ ಸಾವಿರದ ಹದಿನೇಳರಿಂದ ಈಚೆಗೆ ರಾಜ್ಯಕ್ಕೆ ಬರಬೇಕಾದಂತಹ ಅನುದಾನ ಒಂದು ಲಕ್ಷ ಎಂಬತ್ತೇಳು ಸಾವಿರ ಕೋಟಿ. ಸೊ ಆ ಹಣ ಬರಬೇಕು ಅಂತ ಪ್ರತಿಭಟನೆಗೆ ಇಳಿದಿದೆ. ಆದರೆ ಬಿಜೆಪಿಯವರು ಹೇಳ್ತಾ ಇದ್ದಾರೆ ಯಾವುದೇ ಹಣವನ್ನ ನಾವು ಉಳಿಸ್ಕೊಂಡಿಲ್ಲ ಅಂತ. ನಿನ್ನೆ ಆ ಸಚಿವೆ ಸಿ ನಿರ್ಮಲಾ ಸೀತಾರಾಮನ್ ಅವರು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನೋಡೋಣ ನಾಳೆಯ ಪ್ರತಿಭಟನೆ ಹೇಗಿರುತ್ತೆ, ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.